ಹಾಯ್, ಹಲೋ, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡ್ರು ನಾವು ಕೂಡ ಆರಾಮದೇವ್ರಿ. ಇವತ್ತೊಂದು ಮತ್ತೊಂದು ಲಾಗ್ ಮಾಡಾಕತ್ತೀವಿ. ಈ ಲಾಗಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ ರೀ. ಈ ಲಾಗ ಯಾಕೆ ಮಾಡಾಕತ್ತೀವಪ್ಪ ಅಂದ್ರೆ, ಇವತ್ತು ನಮ್ಮ ಹಾಜಿ ಸಾಹೇಬ್ ಮುತ್ಯಂದ ಉರ್ಸು ಐತಿ ಮತ್ತು ಇಮಾಮ್ ಸಾಹೇಬ್ ಮುತ್ಯಂದು ಉರ್ಸ. ಅದಕ್ಕಾಗಿ ನಾವೊಂದಿಟ್ಟು ಹೊಸ ರೆಸಿಪಿ ಮಾಡಾಕತ್ತೀವಿ ರೀ. ಆ ರೆಸಿಪಿ ಏನಪ್ಪ ಅಂದ್ರೆ ಏನು?
ಮಲ್ಲಿದ ಮಾದಿಲಿ.
ಮಾದೆಲಿ. ಯಾಕಂದ್ರೆ ಇಮಾಮ್ ಸಾಬ ಮುತ್ಯಾಗ ಏನೈತಿಲ್ಲ, ಮಾದೆಲಿ ನೈವೇದ್ಯ ಮಾಡ್ಬೇಕಾಗಿರ್ತೈತಿ. ಅದಕ್ಕಾಗಿ ನೈವೇದ್ಯ ಆತು ಮತ್ತು ರೆಸಿಪಿನೂ ಆತಂದ ಎರಡು ಕೂಡಿ ನಾವು ಮಾದೇಲಿ ಮಾಡೀವಿ ರೀ. ಮಾದೇಲಿನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆವು. ಎಲ್ಲರೂ ಮಾಡ್ತಾರಲ್ಲ ಆ ಥರ ಮಾಡಿಲ್ಲ, ಒಂದು ಸ್ವಲ್ಪ ವಿಶೇಷವಾದಂಥ ಡಿಫ್ರೆಂಟ್ ರೀ. ಹೇಳೋಕ್ಕಾಗೋದಿಲ್ಲ, ಆ ವಿಡಿಯೋ ನೋಡಿದ್ರೆ ಗೊತ್ತಾಕೈತೆ ರೀ. ಅಷ್ಟೊಂದು ಡಿಫ್ರೆಂಟಾಗಿ ಮಾಡಿದ್ದೆವು, ಚಲೋ ಭಾಳ ಮಾಡಿದ್ದೀವಿ, ಮಸ್ತ್ ಆಗೈತಿ. ಅದಕ್ಕಾಗಿ ಯಾರು ನಮ್ಮ ವಿಡಿಯೋಗಳು ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಕೂಡ ಸಪೋರ್ಟ್ ಮಾಡಿರಿ. ಆ ಮಾದೆಲಿನ ಹೆಂಗೆ ಮಾಡ್ಯಾರ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ.
ನೋಡ್ರಿ, ಇವಾಗ ಉಪ್ಪು ತಗೊಂಡ್ ನೋಡ್ರಿ, ಉಪ್ಪು ಹಾಕ್ಲತ್ತನ.
ಹಿಟ್ಟನ್ನ ತೊಗೊಂಡೀವ್ರಿ. ಯಾವ ಹಿಟ್ಟಪ್ಪ ಅಂದ್ರೆ ಇದು
ಸದ್
ಸದ್ಕಿನ ಗೋಧಿ ಹಿಟ್ರಿ ಇದು. ಎದಕ್ಕೆ ತಗೊಂಡಿಪ್ಪ ಅಂದ್ರೆ ಇದನ್ನ ಮಾದೇಲಿ ಮಾಡಾಕ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಏನಂತಿರ್ಲಿ ಫೇಮಸ್ ರೀ ಇದು ಮಾದೇಲಿ. ಅದು ಯಾವ ರೀತಿ ಮಾಡ್ತಾರೆ ಹ್ಯಾಂಗಿಲ್ಲ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀವಿ. ಈಗ ನೋಡಿ, ಅದು ಹಿಟ್ಟನ್ನು ಏನು ಮಾಡಿದ್ವಿ ನಾವು, ಗಿರಣಿ ಒಳಗೆ ಬೀಸ್ಕೊಂಡ್ ಬಂದಿದ್ದೀವಿ ರೀ.
ರವಾ ಚಾನಿಸಿ ರವಾ ತೆಗ್ದೀವ್ರಿ. ತೆಗದ್ ಕಿಶಿಂದ ಇವಾಗ ಹಿಟ್ಟು ಅಷ್ಟ ತೊಗೊಂಡಿವಿ. ಯಾಕಂದ್ರೆ ಇದ್ರಾಗ ಸಣ್ಣ ರವಾ ಇರ್ತೈತಿ, ಸಣ್ಣ ರವಾನು ಐತ್ರಿ. ಇದ್ರಾಗ ಸ್ವಲ್ಪ ರವಾ ಬೇಕಾಕತಿ, ಯಾಕಂದ್ರ ಆ ಚಾನಿಗೂ ಸಿಗ್ತಾವು. ಆ ಚಾನಿಗೆ ಚಾನಿಸಿದ್ರೆ ರವಾನು ಬೀಳ್ತೈತಿ, ಸ್ವಲ್ಪ ಹಿಟ್ಟುನು ಬೀಳ್ತೈತಿ. ಇವಾಗ ನಾವು ಚಾನ್ಸಿದ್ವಿ ನೋಡ್ರಿ. ಇವಾಗ ನಾವ್ ಇದನ್ನ ನಾದ್ತೀವ್ರಿ. ನಾದ್ಲಿನ ಕೈ ಬಳಿ. ಉಪ್ಪು ಹಾಕಿಂದ ಎಲ್ಲ ನೋಡ್ರಿ, ನಮ್ಮ ಅಕ್ಕ ಕೈಯಾಡ್ಸ್ಲಾತಾಳ ಎಲ್ಲ ಅದನ್ನ ಮಿಕ್ಸ್ ಮಾಡ್ಲಾತಾಳು. ಅಂದ್ರೆ ಇದನ್ನ ಗಟ್ಟಿಗೆ ನಾದ್ಬೇಕೈತಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ನಾದ್ಬೇಕ್ರಿ ಈ ಥರ.
ಸದಕಿನ ಗೋಧಿ ಮಾದೇಲಿ ಅಂದ್ರೆ ತಿಲ್ಲಾಕ ಕೂಡ ಸ್ವಾದ ಬರ್ತೈತ್ರಿ. ನೋಡ್ರಿ ಏನೈತಿಲ್ಲ ಇದು ಸದಕಿನ ಗೋಧಿ ಹಿಟ್ಟಿನೊಳಗೆ ಏನೈತಿಲ್ಲ ಒಂದು ಸ್ವಲ್ಪ ರವಾ ತೊಗೋಬೇಕ್ರಿ, ಸಣ್ಣ ರವಾ. ಸಣ್ಣ ರವಾ ಏನೈತಿಲ್ಲ ಆಲ್ರೆಡಿ ನಾವು ಆ ಹಿಟ್ಟಿನೊಳಗೆ ಇರ್ತೈತಿ. ಯಾಕಂದ್ರೆ ನಾವು ಮಾದೇಲಿ ಹಿಟ್ಟು ಬೀಸಿ ಕೊಡಂದ್ರೆ ಗಿರಣಿ ಒಳಗೆ ಮಾದೇಲಿ ಹಿಟ್ಟನ್ನ ಬೀಸಿ ಕೊಡ್ತಾರೆ, ಇದು ಒಂದು ಸ್ವಲ್ಪ ದಮ್ ಹಿಟ್ಟು. ಅದಕ್ಕಾಗಿ ಆ ರವಾ ಹಾಕುವ ಅವಶ್ಯಕತೆ ಇರಂಗಿಲ್ಲ ರೀ ನಮ್ಮಲ್ಲಿ. ಮತ್ತು ನೀವು ಗೋಧಿ ಹಿಟ್ಟು ತೊಗೊಂಡ್ರಂದ್ರೆ ಗೋಧಿ ಹಿಟ್ಟಿನಾಗ ಏನೈತಿಲ್ಲ ಒಂದು ಸ್ವಲ್ಪ ರವಾ ಹಾಕೋಬೇಕು ರೀ. ನಾವು ಎಷ್ಟು ಹಿಟ್ಟು ತೊಗೋತೀವಲ್ಲ ಅದರ ಅರ್ಧ ನಾವು ರವಾ ಹಾಕ್ಬೇಕಾಗತ್ತೆ, ಸಣ್ಣ ರವಾ. ನೋಡಿ, ಹಿಟ್ಟು ಕೂಡ ನಾದೋದು ಆಗೈತೆ ನೋಡ್ರಿ, ಇನ್ನೊಂದು ಸ್ವಲ್ಪ ಐತಿ.
ಇದು ನೆನತ್ಲೆ ಒಂದು 5 ನಿಮಿಷ ನೆನೆಯಾಕ ಬಿಡ್ಬೇಕಾ? ಮುಚ್ಚಿ ಬಿಡು.
ಕೈ ತಕೋಬೇಕು.
ಒಂದು 5 ನಿಮಿಷ ಬಿಡೋಣ್ರಿ ಇದನ್ನ. 5 ನಿಮಿಷ ಬಿಟ್ಟೆ ಮಾದೇಲಿ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತ ನೋಡೋಣ್ರಿ.
ಬೆಳ್ಳುಳ್ಳಿ ವಾಸಿ
ಉರ್ಲಿ ಗಂಟ್ಲ ಉರ್ಲಿ ಆತೈತೆ.
ಈಗ ಕೆಮ್ಮತ್ತೈತಿ, ಏನೈತೈತಿ ಬೆಳ್ಳುಳ್ಳಿ ಆದ್ರೆ ಬಾಯಿ ಬರಂಗಿಲ್ಲ.
ನೋಡ್ರಿ, ಮಾದಲಿ ಮಾಡುವ ಚಪಾತಿಗೆ ಅಂತಲ್ಲ. ಈ ಮಾದಲಿ ಮಾಡೋ ಚಪಾತಿ ಅಂತಲ್ಲ, ಚಪಾತಿಗೆ ಹಿಟ್ಟು ಹಚ್ಚೋದ್ರಿ, ಎಣ್ಣೆ ಹಚ್ಚಂಗಿಲ್ಲ. ಎಣ್ಣೆ ಹಚ್ಚಿದ್ರೆ ಏನಾಕೈತಿ, ಸಣ್ಣ ಆಗಂಗಿಲ್ಲ ಅದು ಮಾದಲಿ. ಅದಕ್ಕಾಗಿ ಹಿಟ್ಟು ಹಚ್ಚೆ ಮಾಡೋದ್ರಿ ಇದನ್ನ. ಒಂದು ಸ್ವಲ್ಪ ದಿಪ್ಪ ಇಡ್ಬೇಕ್ರಿ, ತಿಳು ಮಾಡಂಗಿಲ್ಲ. ನೋಡಿ, ಚಪಾತಿ ಹುರಿದಿವಲ್ರಿ, ಅದು ಹುರಿದಿದ್ದ ಚಪಾತಿನ ಈ ರೀತಿ ಮುದ್ದೆ ಮಾಡಿ ಈ ರೀತಿ ಮುರಿಬೇಕು ನೋಡ್ರಿ ಅದನ್ನು. ಸ್ವಲ್ಪ ಚಲೋ ತಂಗಿ ಹುರಿಬೇಕು ನೋಡ್ರಿ ಇದನ್ನ.
ಎಣ್ಣೆ ಹಚ್ಚಲ್ಲ.
ಎಣ್ಣೆ ಹಚ್ಚ. ನೋಡ್ರಿ, ಲಾಸ್ಟ್ ಒಂದು ಚಪಾತಿ ಉಳಿಯಿತು ಅದು. ನೋಡ್ರಿ, ಈಗ ಇವೆಲ್ಲ ಎಂತಿಲ್ಲ ಇಲ್ಲಿ, ಇವೆಲ್ಲ ಎಂತಿಲ್ಲ ಮುರಿದು ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಮುದ್ದೆ ಮಾಡಿ ಏನಂತಿಲ್ಲ ಅದನ್ನ ಚಪಾತಿ ಏನಂತಿಲ್ಲ ಮುರಿಬೇಕ್ರಿ. ಅಂದ್ರೆ ಮುರಿಬೇಕಂದ್ರೆ ತುಕಡಿ ಮಾಡ್ಕೋಬೇಕ್ರಿ ಸಣ್ಣಗೆ. ಇಲ್ಲಿ ನೋಡಿ, ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಜಲ್ದಿ ಸಣ್ಣ ಆಕೈತ್ರಿ, ಅದಕ್ಕಾಗಿ ಈ ರೀತಿ ಮಾಡೋದು.
ನೋಡ್ರಿ, ಇಷ್ಟೆಲ್ಲ ಮುದ್ದೆ ಮಾಡಿಟ್ಟಿವಿ ನೋಡ್ರಿ, ಮೂರು ರೀತಿ. ಏನಂತ ಒಂದು ಸ್ವಲ್ಪ ಬಿಸಿದಿರ್ತೈತಲ್ರಿ, ಬಿಸಿ ಇದ್ದಾಗ ಒಂದು ಸ್ವಲ್ಪ ಬಿಸಿ ಇದ್ದಾಗ ಇದು ಮಾಡ್ಬೇಕಲ್ಲ, ಏನು ಬೇಡ?
ಈಗ ಸಣ್ಣ ಮಾಡು, ಈಗ ಹರಿಬೇಕಲ್ಲ ಒಂದ್ ಸ್ವಲ್ಪ ಇದು.
ಬಿಸಿ ಇದ್ದಾಗ ಮಾಡ್ಬೇಕಲ್ಲ. ಒಂದು 2-3 ನಿಮಿಷ ಆರ್ಲಾಗ ಬಿಡ್ಬೇಕ್ರಿ ಇದು. ಆರ್ತಂದ್ರೆ ಏನಂತಲ್ಲ, ಕೈಯಾಗ ಹಾಕಿ ತಿಕ್ಕಬೇಕ್ರಿ. ಚಲೋ ತಂಗ ತಿಕ್ಕಿದ್ದು ತಕೊಂಡ್ರೆ ಸಣ್ಣ ಆಕೈತ್ರಿ ಅದು ಮಾದೆಲಿ. ಮಾದೆಲಿ ಮಾಡುವ ವಿಧಾನ ನೋಡ್ರಿ, ಈ ರೀತಿ ಮಾದೆಲಿನ ಮಾಡಬೇಕು. ಇನ್ನು ಇದಕ್ಕೆ ಏನೇನು ಹತ್ತತಿ ಏನಿಲ್ಲ, ಇದಕ್ಕೆ ಏನು ಹಾಕ್ಬೇಕು ಪದಾರ್ಥಗಳು ಅನ್ನೋದ ನೋಡೋಣ ಆ ನಂತರ. ಇದೆಲ್ಲ ಸಣ್ಣ ಆಗಲಿ. ನಮ್ಮಲ್ಲಿ ಏನಂತಾರೆ, ನಮ್ಮ ಹಳ್ಳಿ ಕಡೆ ರೆಸಿಪಿ ಇದು. ನಮ್ಮ ಹಳ್ಳಿ ರೆಸಿಪಿ ಮಸ್ತ್ ಆಕತ್ರಿ ಮಾದೆಲಿ, ಭಾರಿ ಚಲೋ ಆತತಿ. ಈ ಮಾದೆಲಿ ಏನೈತಲ್ಲ, ತಿಂಗಳ ಗಂಟ್ಲೆ ರೀ, ಒಂದು ತಿಂಗಳು 2 ತಿಂಗಳು ಇಟ್ಟರು ಕೂಡ ಕೆಡಂಗಿಲ್ಲ ರೀ. ಚಲೋ ತಂಗಿ ಮಾಡಿಟ್ಟಿವಿ ಅಂದ್ರೆ ರೀ ಏನೂ ಆಗಂಗಿಲ್ಲ, ಅಷ್ಟು ಚಲೋ ಉಳಿತೈತ್ರಿ ಅದು. ಮಸ್ತ್ ಉಳಿತೈತಲ್ಲ, ತಿಂಗಳು 2 ತಿಂಗಳು ಇಟ್ಟರು ಏನಾಗಂಗಿಲ್ಲ ಅದಕ್ಕೆ.
ಅಕ್ಕ, ಬುಟ್ಟಿ ಬೇಕನ? ಖಾಲಿ ಐತಿ.
ನೋಡ್ರಿ, ಇಲ್ಲಿ ಎಲ್ಲಾರು ಮಾದೆಲಿ ತಿಕ್ಕಾಕತ್ತಾರ ನೋಡ್ರಿ. ಈ ರೀತಿ ಮಾದೆಲಿನ ತಿಕ್ಕ ಸಣ್ಣ ಮಾಡ್ಬೇಕು ನೋಡ್ರಿ. ಅಲ್ಲಿ ಅಷ್ಟು ಜಾಗ ತಿಕ್ಕಾಕತ್ತಾರ ನೋಡ್ರಿ. ಇಲ್ಲಿ ನಮ್ಮ ಅಮೃತ ಮತ್ತು ನಮ್ಮ ಏನು ಆಶೀಶ, ರಾಮು ಎಲ್ಲಾರು ತಿಕ್ಕಿ ಸಣ್ಣ ಮಾಡಾಕತ್ತಾರ ನೋಡ್ರಿ. ಇಷ್ಟೆಲ್ಲ ಜನ ತಿಕ್ಕಾಕತ್ತಾರಪ್ಪ ಅಂದ್ರೆ ಇದು ಏನು ಕಾರಣ ಐತೆ ಅಂದ್ರೆ, ನಮ್ಮಲ್ಲಿ ಏನೈತ್ರಿ, ನಮ್ಮ ಊರಾಗ ಹಾಜಿ ಸಾಹೇಬನ ಊರ್ಸ್ ಐತ್ರಿ. ಮತ್ತು ಬಂಗಾಲಿ ಬಾಬಾ ಸಾಹೇಬಂದು ಊರ್ಸ್ ಕೂಡ ಐತಿ. ಅಲ್ಲಿ ಏನೈತ್ರಲ್ಲ, ಮಾದೇಲಿ ಬಾನ್ ಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಮಾದೇಲಿನ ಮಾಡಾಕತ್ತಾರ ಎಲ್ಲರೂ. ಎಲ್ಲರೂ ಮಾದೇಲಿ ತಯಾರು ಮಾಡೋ ಇದ್ರಾಗ ಅದಾರ್ರಿ ಎಲ್ಲರೂ. ತಿಕ್ಕಿದಂಥ ಮಾದೇಲಿ ಏನೈತಿಲ್ಲ, ಇಲ್ಲಿ ಮರದೊಳಗೆ ಕೇರ್ಕಿಸಿಂದ ತೆಗಿಯತ್ತಾರ ನೋಡ್ರಿ. ದಮ್ ಅಂತ ತೆಗದ ಸಣ್ಣದ ಈ ಬುಟ್ಟ್ಯಾಗ ಹಾಕಿ ಇಡಾಕತ್ತಾರ ನೋಡ್ರಿ ಇಲ್ಲಿ. ಇದು ಸಣ್ಣ ಐತ್ರಿ ಇದು. ದಮ್ ಒಂದ ಈ ಕಡೆ ತೆಗಿಯತ್ತಾರ. ಅದನ್ನ ಏನೈತಿಲ್ಲ, ಮತ್ತೆ ರಿಟರ್ನ್ ಏನೈತಿಲ್ಲ, ಮತ್ತೆ ತಿಕ್ಕಬೇಕ್ರಿ ಇದನ್ನು. ಎಲ್ಲ ತಿಕ್ಕಾಕತ್ತಾರ ನೋಡ್ರಿ ಎಲ್ಲ. ನೋಡಿ, ಈ ರೀತಿ ಕೈಯಾಗ ಹಾಕಿ ತಿಕ್ಕಬೇಕು ನೋಡ್ರಿ ಅದನ್ನ. ತಿಕ್ಕಿ ಸಣ್ಣ ಮಾಡ್ಬೇಕು. ಇಲ್ಲಪ್ಪ ತಿಕ್ಕಾಕ ಒಂದು ಸ್ವಲ್ಪ ಇದನ್ನ ಆಕೈತಿ, ತೊಂದರೆ ಆಕೈತಿ ಅಂದ್ರೆ ಮಿಕ್ಸರ್ ಒಳಗೆ ಇರ್ತೈತಿ, ಮಿಕ್ಸರ್ ಒಳಗೂ ಕೂಡ ಹಾಕ್ಬೋದು, ಹೌದಲ್ಲ?
ಟೇಸ್ಟ್ ಬರಂಗಿಲ್ಲ.
ಮಿಕ್ಸರ್ನ ಹಾಕಿದ ಏನಂತಿಲ್ಲ, ರುಚಿ ಹತ್ತಂಗಿಲ್ಲ ರೀ. ಅದಕ್ಕಾಗಿ ಕೈಲಿ ತಿಕ್ಕಿದಟ್ಟ ಸ್ವಾದ ಜಾಸ್ತಿ ಇರ್ತೈತಿ. ಅದಕ್ಕಾಗಿ ನಾವು ಏನಂತೀವಲ್ಲ, ನಮ್ಮಲ್ಲಿ ಕೈಲಿನ ತಿಕ್ಕಿ ನಾವು ಮಾದೆಲಿನ ರೆಡಿ ಮಾಡ್ತೀವಿ. ನಮ್ಮಲ್ಲಿ ಎಂತ ಇಮಾಮ್ ಸಾಬ್ ಒಂದು ಊರ್ಸ್ ಐತಿ, ಇಮಾಮ್ ಸಾಬ್ಗೆ ಬಾನ ಮಾಡ್ಬೇಕಾಗೈತಿ. ಆ ಬಾನಕ್ಕೆ ನಾವು ಮಾದಲಿ ಬಾನ ಮಾಡಾಕತ್ತೀವಿ. ಮಾದಲಿ ಬಾನನ ಬೇಕ್ರಿ, ಮತ್ತೆ ಯಾವುದು ಬಾನ ನಡೆಯಂಗಿಲ್ಲ. ಆ ಕಾರಣಕ್ಕಾಗಿ ನಾವು ಮಾದಲಿನ ಮಾಡಾಕತ್ತೀವಿ ರೀ ಈಗ ಮನ್ಯಾಗ.
ನೋಡ್ರಿ, ಇವಾಗ ಕೈಲಿ ತಿಕ್ಕಿ ಎಲ್ಲ ಸಣ್ಣ ಮಾಡಿ ನೋಡ್ರಿ. ಈಗ ಇದಕ್ಕ ಏನೇನ್ ಹಾಕ್ಬೇಕು ಏನೇನಿಲ್ಲ ಅಂತೇಳಿ ನೋಡೋಣ ಬರ್ರಿ. ಈಗ ನೋಡ್ರಿ, ನಾನು ಬಿಡೆ ಸೊಪ್ಪ ಆಮೇಲೆ ಕಸ್ಕಸ್ ತಗೊಂಡನು ನೋಡ್ರಿ. ಇಷ್ಟ ಕಸ್ಕಸಿ ಇಷ್ಟ ಬಿಡೆ ಸೊಪ್ಪು ತಗೊಂಡನು. ಇಲ್ಲಿ ನಮ್ಮ ಅಕ್ಕ ಏನೈತ್ರಲ್ಲ ಏಲಕ್ಕಿ ಸಣ್ಣ ಮಾಡ್ಲತ್ತಾಳ, ಒಂದ್ ಸ್ವಲ್ಪ ಸಕ್ರೆ ಹಾಕಿ ಏಲಕ್ಕಿ ಸಣ್ಣ ಮಾಡ್ಲತ್ತಾಳ. ಆಮೇಲೆ ಇಲ್ಲಿ ಪುಟಾಣಿ ತಗೊಂಡನು, ಆಮೇಲೆ ಬೆಲ್ಲ. ಇವಾಗ ಇದನ್ನ ಸ್ವಲ್ಪ ಅಂದ್ರ ಹುರ್ಕೊಂಡ್ ಬರ್ತೇನ್ರಿ ಎರಡು.
ಏಲಕ್ಕಿ ಸಣ್ಣ ಮಾಡಿರ್ತೀವಲ್ಲ, ಸಣ್ಣ ಮಾಡಿದ ಏಲಕ್ಕಿನ ಹಾಕಿವಿ ನೋಡ್ರಿ. ಈಗ ಸ್ವಲ್ಪ ಬಡೆ ಸೊಪ್ಪು ಕೂಡ ಸಣ್ಣ ಮಾಡಾಕತ್ತೀರಿ. ಅಂದ್ರೆ ಭಾಳ ಸಣ್ಣ ಮಾಡಂಗಿಲ್ಲ, ಸ್ವಲ್ಪ ಅವಳು ಚವಳ ಸಣ್ಣ ಮಾಡ್ಕೊಳ್ದ್ರಿ ಅದನ್ನು. ಅದು ಬಡೆ ಸೊಪ್ಪು ಕೂಡ ಹುರ್ಕೊಂಡು ತೊಗೊಂಬಂದಿವ್ರಿ ಅದನ್ನು. ನೋಡ್ರಿ, ಕಸಕಸಿ ಕೂಡ ಸಣ್ಣ ಮಾಡ್ಬೇಕತ್ತ. ಕಸಕಸಿ ಕೂಡ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿರೋದನ್ನ ಅದನ್ನು ಬೆಚ್ಚಗೆ ಮಾಡಿ ತಂದೀವು. ಅದನ್ನು ಕೂಡ ಒಂದು ಸ್ವಲ್ಪ ಸಣ್ಣ ಮಾಡಾಕತ್ತೀವಿ ನೋಡ್ರಿ.
ನೋಡ್ರಿ, ಈ ಕಸ್ಕಸಿನ ಸಣ್ಣ ಮಾಡಿದ್ವಿ. ಇವಾಗ ಕಸ್ಕಸಿ ಅದು ಹಾಕ್ತಿ ನೋಡ್ರಿ.
ಬಡೆ ಸೊಪ್ಪಾಗ ಎರಡು ಕುಡಿ ಹಾಕು, ಎರಡು ಸಣ್ಣ ಮಾಡಿದ್ವು ಅದಾವ.
ಕಸ್ಕಸಿ ಆಮೇಲೆ ಬಿಡೆ ಸೊಪ್ಪ. ನಾನು ಪುಟಾಣಿ ಒಂದ್ ಸ್ವಲ್ಪ ಬೆಚ್ಚ ಮಾಡ್ಕೊಂಡ್ ಬಂದನು, ಪುಟಾಣಿಯನ್ನು ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ನಮ್ಮ ಅಕ್ಕ ಏನೈತರ್ಲ ಅಂದ್ರ ಕೊಬ್ಬರಿ ಹರ್ಚ ಮನಿ ಮೇಲೆ ಬೆಲ್ಲ ಹರ್ಚಲಕತ್ತಾಳ್ರಿ. ನಾನು ಇವಾಗ ಯಾವಾಗ ಮಾಡಿಲ್ರಿ ಹಿಂಗ, ಇದ ಫಸ್ಟ್ ನಮ್ಮ ಅಕ್ಕ ನೋಡಾಕತ್ತೀನ್ರಿ ನಾನು.
ಮಾದೆಲಿ ಮಾಡೋ ವಿಧಾನ ನೋಡ್ರಿ ಇದು. ನಮ್ಮ ಹಳ್ಳಿ ಪದ್ಧತಿಯಲ್ಲಿ ಹಳ್ಳಿ ಸೊಗಡ್ಯಾಗ ಮಾಡಿ ತೋರ್ಸಾಕತ್ತೀವ್ರಿ ನಾವು. ಅಗದಿ ಸಿಂಪಲ್ ಆಗಿ ಮಾದೆಲಿ ಮಾಡೋ ವಿಧಾನ ರೀ. ಮತ್ತು ಅದಕ್ಕೆ ಏನು ಬೇಕು ಪದಾರ್ಥಗಳು, ಎಲ್ಲ ಪದಾರ್ಥಗಳನ್ನು ಹಾಕಾಕತ್ತೀವ್ರಿ ನಾವು. ಹಾಕಿ ಮಾಡಿದ್ರಂತ ಭಾರಿ ಟೇಸ್ಟ್ ರೀ, ಭಾರಿ ರುಚಿ ಇರ್ತೈತಿ.
ನೋಡ್ರಿ, ಇವಾಗ ಬೆಲ್ಲ ಎಲ್ಲ ಸಣ್ಣ ಮಾಡಿದೀವು ನೋಡ್ರಿ. ಈ ಥರ ಸಣ್ಣ ಮಾಡಿ ಇನ್ನು ಎಲ್ಲಾನು ಈ ಥರ ಕಲಸ್ಬೇಕ್ರಿ ಅದನ್ನ. ಅಂದ್ರೆ ಎಲ್ಲಾನು ಮಿಕ್ಸ್ ಮಾಡ್ಬೇಕ್ರಿ. ಬೆಲ್ಲ ಆಮೇಲೆ ಮಲ್ಲಿದ ಎಲ್ಲಾನು ನೋಡ್ರಿ, ಎಲ್ಲ ಥರ ಈ ಥರ ಮಿಕ್ಸ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ನಮ್ಮ ಕಡೆ ಅಂತರೂ ಮಲಿದ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಿ ಅಂತ ಹೇಳಿ ನಮಗ ಕಮೆಂಟ್ ಒಳಗೆ ತಿಳಿಸ್ರಿ.
ಒಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹತ್ತತಿ. ಸ್ವಲ್ಪ ಜಾಸ್ತಿ ಹಾಕಿದಾಟ ಏನಂತಲ್ಲ, ಸ್ವಲ್ಪ ಭಾಳ ದಿನ ನಡಿತೈತೆ ರೀ ತಡೆಯುವಂಥದ್ದು. ಏನಂತಲ್ಲ, ಈಗ 8 ದಿನ ಹೋಗಲ್ಲಿ 15-20 ದಿನ ನಡಿತೈತೆ ರೀ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು ಅಂದ್ರೆ. ನೋಡಿರಿ, ನಾವು ಮಾದಲಿ ಒಳಗೆ ಎಲ್ಲ ಪದಾರ್ಥಗಳು ಹಾಕಿ ಮಾಡಿದ್ದೀವಿ. ಈ ರೀತಿ ಮಾಡೀವಿ ರೀ. ನೀವು ಮಾದಲಿ ಮಾಡುವಾಗ ಯಾವ ಯಾವ ಪದಾರ್ಥಗಳನ್ನು ಹಾಕಿ ಮಾದಲಿ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ದಾಗ ತಿಳಿಸ್ರಿ. ನೋಡಿರಿ, ಮಾದಲಿ ರೆಡಿ ಆಗೈತಿ ನೋಡಿರಿ, ಮಸ್ತ್ ಆಗೈತಿ ನೋಡಿರಿ, ಎಷ್ಟು ಭಾರಿ ಆಗೈತಿ. ಏನೈತಿಲ್ಲ ಈ ಮಾದಲಿ ಏನೈತಿಲ್ಲ, ಈ ಮಾದಲಿ ಏನೈತಿಲ್ಲ ಬಾನಕ ತೆಗೆದಿಡ್ಬೇಕು ರೀ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ನ ಉರ್ಸ ಮತ್ತು ಇಮಾಮ್ ಸಾಬ್ನ ಉರ್ಸ್ ಐತಿ. ಉರ್ಸಿಗೆ ಏನೈತಿಲ್ಲ ಮಾದಲಿ ಬಾನನ ನಡಿತೈತಿ, ಮಾದಲಿ ಬಾನನ ಬೇಕ್ರಿ. ಅದಕ್ಕಾಗಿ ಮಾದಲಿ ಬಾನ ತೆಗೆದಿಡುನ್ರಿ ಇದನ್ನು. ಈಗ ಏನಂತಿಲ್ಲ, ಇದ್ರಾಗಿಂದ ಈ ಕಡೆ ತೆಗೆದು ಇಡಾಕತ್ತಾರೆ. ಒಂದ್ರಾಗ ಹಾಕಿಟ್ಟಿವಿ ಅಂದ್ರೆ ಏನಾಗಂಗಿಲ್ಲ, ಅದು ಮುಚ್ಚಿಡಾಕ ಬರ್ತೈತಿ. ಅದಕ್ಕಾಗಿ ಇದ್ರಾಗ ಹಾಕಿ ಇಡಾಕತ್ತಾರೆ ರೀ.
ನೋಡ್ರಿ, ಮಾದೇಲಂತೂ ರೆಡಿ ಆಗೈತಿ. ಯಾಕಂದ್ರ ನಮ್ಮೂರ್ ಹಬ್ಬಕ್ಕ ಮುಂಚೆ ನಾವು ಇದನ್ನ ಬಾನ್ಕತ್ತೇಳಿ ಮಾದೇಲಿನ ಮಾಡ್ತೀವ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.